ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 324ನೇ ನುಡಿ ಸ್ಮರಣೆ ನಮನ. ಈ ಒಂದು ಚೈತ್ರ ಮಾಸದಲ್ಲಿ ಒಂದು ನಾವೆಲ್ಲರಿದ್ದೇವೆ. ವಸಂತ ಋತುವಿನ ಚೈತ್ರ ಮಾಸದಲ್ಲಿ ಸಾಕಷ್ಟು ಯತಿವರೇಣ್ಯರ, ದಾಸಶ್ರೇಷ್ಠರ ಮತ್ತು ಭಗವಂತನ ಜಯಂತಿ ಕೂಡ ಬರ್ತಾ ಇದೆ. ಈ ಒಂದು ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಈಗಾಗಲೇ ರಾಮನವಮಿ ಬಹಳ ಯಶಸ್ವಿಯಾಗಿ ಎಲ್ಲ ಅದ್ಭುತ ಭಕ್ತರ ಸಹಕಾರದಿಂದ ಮರ್ಯಾದ ಪುರುಷೋತ್ತಮ ರಾಮನ ಸ್ಮರಣೆ ಆಗಿದೆ. ಅದರ ಜೊತೆಗೆ ಈ ಒಂದು ಭಾಗದಲ್ಲಿ ವಾಯುಜೀವೋತ್ತಮರಾದ ಹನುಮ ಜಯಂತಿ ಕೂಡ ಬರ್ತಾ ಇದೆ. ಹನುಮ ಜಯಂತಿ ಆಚಾರ್ಯರ ಒಂದು ವಿಶೇಷ. ಯಾಕಂತ ಹೇಳಿದರೆ, ಆ ಮೊದಲನೇ ಅವತಾರ ಹನುಮಂತ ದೇವರು, ಎರಡನೇ ಅವತಾರ ಭೀಮಸೇನ ದೇವರು, ಮೂರನೇ ಅವತಾರ ಆಚಾರ್ಯ ಮಧ್ವರು. ಈ ಒಂದು ನಮಗೆ ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತ ಏನು ಹೇಳ್ತೀವಿ, ಇವತ್ತು ನಮಗೆ ತ್ರೇತಾಯುಗದಲ್ಲಿ ಅಂಜನಾ ದೇವಿಯ ಮತ್ತು ಪುತ್ರನಾಗಿ ಜನಿಸಿದರು. ಅಂಥ ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿ ಕೂಡ ತಮ್ಮ ಮಹಿಮೆಯನ್ನು ತೋರಿಸಿದರು. ಶ್ರೀರಾಮ ದಂಡಕಾರಣ್ಯಕ್ಕೆ ಬಂದಾಗ ಜೊತೆಗೂಡಿ ಸೀತಾ ಅನ್ವೇಷಣೆಯಲ್ಲಿ ಕೂಡ ಬಹಳ ರಾಮನಿಗೆ ಸಹಾಯಕರಾದರು, ರಾಮನ ಅನುಗ್ರಹಕ್ಕೆ ಪಾತ್ರರಾದರು. ಕೊನೆಗೆ ರಾಮನಿಗೆ ಏನು ಕೊಡಬೇಕು ಹನುಮಂತನಿಗೆ ಅಂತಂದಾಗ ಆಲಿಂಗನವನ್ನೇ ಕೊಟ್ಟಂತೆ. ಅಂಥ ಆಲಿಂಗನವನ್ನು ಪಡೆದಂಥ ಕೀರ್ತಿ ಹನುಮಂತ ದೇವರಿಗೆ ಸಲ್ತಾ ಇದೆ. ಅಂಥ ಹನುಮಂತ ದೇವರು ಹುಟ್ಟಿದ ದಿನ ಅಂದರೆ, ಹನುಮಂತ ದೇವರು ಬೆಳಗ್ಗೆ ಹುಟ್ಟಿದರೆ ಮಧ್ಯಾಹ್ನ 12 ಗಂಟೆಗೆ ಶ್ರೀರಾಮ ಹುಟ್ಟೋದು, ಸಾಯಂಕಾಲ 6 ಗಂಟೆಗೆ ನರಸಿಂಹದೇವರು, ರಾತ್ರಿ 12 ಗಂಟೆಗೆ ಕೃಷ್ಣ. ಹೀಗಾಗಿ ಭಗವಂತನ ಅವತಾರಗಳಲ್ಲಿ ಒಂದು 6 6 6 6 ಅಂಥೇಳಿ ಬರ್ತಾ ಇದೆ. ಅಂದರೆ ವಾಯು ಜೀವೋತ್ತಮರು ಬೆಳಗ್ಗೆ 6 ಗಂಟೆಗೆ ಅವರು ಜನನ ಆಗ್ತದೆ, ಅಂದ್ರೇನು ಅವರ ಒಂದು ಅವತಾರ ಆಗ್ತದೆ. ಅಂಥ ಆ ಮಹಾಮಹಿಮರು ಮುಂದೆ ಅದು ದ್ವಾಪರ ಯುಗದಲ್ಲಿ ಭೀಮಸೇನ ದೇವರಾಗಿ ಅವತಾರ ಮಾಡಿ ಸಾಕಷ್ಟು ಕೆಲಸಗಳನ್ನು ಮಾಡಿದರು. ಇವತ್ತು ಹನುಮನ ನೆನೆದರೆ ಪ್ರತಿಯೊಬ್ಬರಿಗೂ ಯಾವ ಭಯ ಇರುವುದಿಲ್ಲ. ಅಂಜಿ ಕಿನ್ನಾತ ಕೈಯ ಸಜ್ಜನರಿಗೆ ಭಯವು ಇನ್ನಾತ ಕೈಯ ಅಂತ ಹೇಳಿ ಆ ಸಂಜೀವರಾಯರ ಸ್ಮರಣೆ ಮಾಡಿಬಿಟ್ರೆ ಸಾಕು. ಸಂಜೀವರಾಯರ ಅಂತ ಹೇಳಿದರೆ ಹನುಮಂತ ದೇವರ ಸ್ಮರಣೆ ಮಾಡಿದಾಗ ನಮಗೆ ಭಗವಂತ ಎಲ್ಲ ಸಕಲ ಅನುಗ್ರಹ ಮಾಡ್ತಾನೆ ಅಂತ ಹೇಳೋಕ್ಕೆ ಇವತ್ತು ಹನುಮಂತ ಜಯಂತಿಯ ಪ್ರತಿಯೊಬ್ಬರಿಗೂ ಆ ಹನುಮಂತ ದೇವರು ಆಯುಷ್ಯ ಆರೋಗ್ಯ ಕೊಡಲಿ. ಆ ಒಂದು ನಾಮಸ್ಮರಣೆ, ಯಾಕಂದರೆ ಯಾರ ನಾಮಸ್ಮರಣೆ ಬಿಟ್ಟರು ಕೂಡ ಹನುಮಂತ ನಮ್ಮಲ್ಲಿ ದೇಹದಲ್ಲಿದ್ದಾಗ, ವಾಯುದೇವರು ನಮ್ಮಲ್ಲಿದ್ದಾಗ ನಮ್ಮ ಎಲ್ಲ ಅಂಗಾಂಗಗಳು ಒಳ್ಳೆಯ ಚೇತರಿಕೆಯಲ್ಲಿರ್ತದೆ. ಅಂಥ ಆ ಶಕ್ತಿ ಕೊಡ್ತಕ್ಕಂಥ ಹನುಮಪ್ಪ, ಆ ಹನುಮಪ್ಪನ ಅನುಗ್ರಹ ಎಲ್ಲರಿಗಾಗಲಿ ಅಂತ ಹೇಳ್ತಾ ಹನುಮ ಜಯಂತಿಯ ಶುಭಾಶಯಗಳು. ನಂತರ ಈ ಒಂದು ಭಾಗದಲ್ಲಿ ಶ್ರೀ ನಮ್ಮ ರಾಯರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥರ ಒಂದು ವರ್ಧಂತಿ ಉತ್ಸವ ಕೂಡ ಬರ್ತಾ ಇದೆ. ಬಹಳ ವಿಶೇಷವಾಗಿ ಇವತ್ತು ನೀವು ಮಂತ್ರಾಲಯಕ್ಕೆ ಹೋದರೆ ಇವತ್ತು ನವ ಮಂತ್ರಾಲಯ ಅಂದರೆ ಮಂತ್ರಾಲಯದ ಹರಿಕಾರರು ಇವತ್ತು ಮಂತ್ರಾಲಯಕ್ಕೆ ಹೋದರೆ ಗುರುತೇ ಸಿಗುವುದಿಲ್ಲ. ನಾವು ಎಲ್ಲೋ ಯಾವುದೋ ಒಂದು ದೇವಲೋಕಕ್ಕೆ ಬಂದಿದ್ದೀವಿ, ಇಂದ್ರಲೋಕಕ್ಕೆ ಬಂದೀವಿ ಅಂತಕ್ಕಂಥ ಭಾವನೆ ಆ ರಾಯರ ಮೂಲ ಬೃಂದಾವನದ ಹೊರಗಡೆ ನಾವು ಬಂದು ಅಂಗಳದಲ್ಲಿ ನಿಂತಾಗ ಆ ಭಾವನೆ ಬರ್ತದೆ. ಅಂಥ ಅದ್ಭುತ ಒಂದು ಪ್ರಾಕಾರವನ್ನು ನಿರ್ಮಾಣ ಮಾಡಿದ ಕೀರ್ತಿ ನಮ್ಮ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಜೊತೆಗೆ ಇವತ್ತು ನೀವು ಒಳಗಡೆ ಹೋದಾಗ ಆ ಮೂಲ ಬೃಂದಾವನದ ಒಂದು ಮಠಕ್ಕೆ, ಗುಡಿಗೆ ಬಂಗಾರದ ಗೋಪುರ, ಸುತ್ತಮುತ್ತೆಲ್ಲ ಬಂಗಾರದ ಒಂದು ಕವಚ ಮಾಡಿರ್ತಕ್ಕಂಥ ಕೀರ್ತಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಪ್ರತಿಯೊಬ್ಬರಿಗೂ ಶಕ್ತಿಯನ್ನು ಕೊಡ್ತಕ್ಕಂಥ ಸುಬುಧೇಂದ್ರ ತೀರ್ಥರ ಸ್ಮರಣೆ ಮತ್ತು ನಾವೆಲ್ಲರೂ, ಯಾಕಂದರೆ ಸುಬುಧೇಂದ್ರ ತೀರ್ಥರಂದರೆ ನಾವೆಲ್ಲರೂ ಈಗ ನೋಡ್ತಾ ಇದ್ದೀವಿ ಕಣ್ಣಿಂದ. ಅಂಥ ಸುಬುಧೇಂದ್ರ ತೀರ್ಥರ ವರ್ಧಂತಿ ಉತ್ಸವದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಹೇಳ್ತಾ, ಜೊತೆಗೆ ಸತ್ಯಪ್ರಿಯರ ಆರಾಧನೆ ಕೂಡ ಬರ್ತಾ ಇದೆ. ಅಂದರೆ ಆಚಾರ್ಯರ ಮಧ್ವರ ನಂತರ 23ನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸತ್ಯಪ್ರಿಯರು. ಅಂದರೆ ಸತ್ಯವಿಜಯ ತೀರ್ಥರಿಂದ ಅವರು ಆಶ್ರಮ ಸ್ವೀಕಾರ ಮಾಡಿದರು. ಅವರ ಮೂಲ ಹೆಸರು ರಾಮಚಂದ್ರ ಅಂತ ಹೇಳಿ ಕೇವಲ 7 ವರ್ಷ ಪೀಠದಲ್ಲಿದ್ದರೂ ಕೂಡ ಅದ್ಭುತ ಪಾಂಡಿತ್ಯ ಅವರಲ್ಲಿತ್ತು. ಆಮೇಲೆ ಅವರಲ್ಲಿ ನಾವು ಇವತ್ತು ಅವರ ಒಂದು ಮಹಿಮೆ ತಿಳ್ಕೊಂಡಾಗ ನಮಗೆ ನೆನಪಾಗೋದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯಲ್ಲಿ ಕೆಲವು ಏನು ಘಟನೆ ಬರ್ತದೆ, ಅದೇ ಘಟನೆ ಸತ್ಯಪ್ರಿಯರ ಒಂದು ಜೀವನದಲ್ಲಿ ಕೂಡ ಬರ್ತಾ ಇದೆ. ಯಾಕಂತ ಹೇಳಿದರೆ ಅವರು ಒಂದು ಸಣ್ಣ ಮಗುವಿಗೆ ಪ್ರಾಣ ಹೋದಾಗ ಆ ಜೀವ ಮತ್ತೆ ಬದಿಸಿ ಕೊಟ್ಟವರು ಸತ್ಯಪ್ರಿಯ ತೀರ್ಥರು. ಅದೇ ರೀತಿಯಾಗಿ ಒಬ್ಬ ರಾಜ ಅವನ ಪರೀಕ್ಷಿಸಗೋಸ್ಕರ ಬೇರೆ ಬೇರೆ ಪದಾರ್ಥಗಳನ್ನು ಇಟ್ಟಾಗ ಮತ್ತೆ ಅವನು ತೀರ್ಥ ಪ್ರೋಕ್ಷಣೆ ಮಾಡಿದಾಗ ರಾಯರು ಯಾವ ರೀತಿ ಫಲಪುಷ್ಪ ತಂದರು, ಆ ತಂದಂಥ ಕೀರ್ತಿ ನಮಗೆ ಸತ್ಯಪ್ರಿಯರಿಗೆ ತಲ್ತಾ ಇದೆ. ಸತ್ಯಪ್ರಿಯರ ಕಾಲದಲ್ಲಿ ಮಠ ಕಳ್ತನ ಆಯಿತು. ಕಳ್ತನ ಆದರೆ ಆ ಕಳ್ಳರು ಯಾವ ರೀತಿ ತೊಗೊಂಡು ಹೋಗಿದ್ರು ಅದೇ ರೀತಿ ಒಂದು ವಾರದ ಒಳಗಾಗಿ ಮತ್ತೆ ಶ್ರೀಮಠದಲ್ಲಿ ತಂದಿಟ್ಟರಂತೆ. ಅವರ ಹೆಜ್ಜೆ ಹೆಜ್ಜೆಗೂ ಅವರ ಮಹಿಮೆ ನಮಗೆ ತಿಳಿತಾ ಇದೆ. ಅಂಥ ಸತ್ಯಪ್ರಿಯರ ಅಂಥ ಅತ್ಯಂತ ಅತ್ಯಂತ ದೊಡ್ಡ ಕೊಡುಗೆ ಯಾವುದಂತ ಹೇಳಿದರೆ ಸತ್ಯಬೋಧರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸತ್ಯಪ್ರಿಯರಿಗೆ ಸಲ್ತಾ ಇದೆ. ಇವತ್ತು ನಾವು ಸತ್ಯಪ್ರಿಯರ ಸ್ಮರಣೆ ಮಾಡಿದಾಗ ಸತ್ಯ ವಿಜಯ ತೀರ್ಥರ ಗುರುಗಳ ಸ್ಮರಣೆ ಆಗ್ತದೆ, ಸತ್ಯಪ್ರಿಯರ ಸ್ಮರಣೆ ಆಗ್ತದೆ, ಸತ್ಯಬೋಧರ ಸ್ಮರಣೆ ಆಗ್ತದೆ. ಅಂತಹ ಸತ್ಯಬೋಧರನ್ನು ಸಮಾಜಕ್ಕೆ ಕೊಟ್ಟಂತಕ್ಕಂದರೆ ರಾತ್ರಿಯಲ್ಲಿ ಸೂರ್ಯನ ಸೂರಿಸಿದಂಥ ಮಹಾನುಭಾವರು ಸತ್ಯ ಬೋಧ ತೀರ್ಥ ಶ್ರೀಪಾದಂಗಳವರು. ಮತ್ತು ಇವರ ಕಾಲದಲ್ಲಿ ಸಾಧಾರಣ ಸತ್ಯಪ್ರಿಯರ ಕಾಲದಲ್ಲಿ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಕೂಡ ಆ ಒಂದು ಭಾಗದಲ್ಲಿ ಕೂಡ ಅವರ ಜೊತೆಗೆ ಇದ್ದರು. ಅಂತ ಸತ್ಯಪ್ರಿಯರ ಸ್ಮರಣೆಯನ್ನು ಕೂಡ ನಾವು ನೀವು ಮಾಡೋಣ ಅಂತ ಹೇಳ್ತಾ, ಇನ್ನೊಂದು ಮುನೀಂದ್ರ ತೀರ್ಥರು, ಆ ಮುನೀಂದ್ರ ತೀರ್ಥರ ಒಂದು ಮೂಲ ವೃಂದಾವನ ಶ್ರೀರಂಗಮದಲ್ಲಿದೆ. ಅವರ ಸ್ಮರಣೆಯನ್ನು ಕೂಡ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಚೈತ್ರ ಮಾಸದಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ಹಬ್ಬ ಹರಿದಿನಗಳು, ಹಬ್ಬ ಹರಿದಿನಗಳ ಮಾಸ ಅಂತ ಹೇಳಿದರೆ ಅದು ಚೈತ್ರ ಮಾಸ. ಯಾಕಂದರೆ ಕೋಸಂಬರಿ ಮತ್ತು ಪಾನಕವನ್ನು ಕೊಡ್ತಕ್ಕಂಥ ವಸಂತ ಮಾಸ ಪ್ರಾರಂಭವಾಗೋದೇ ಚೈತ್ರ ಮಾಸದ ಸೊಬಗಿನಲ್ಲಿ. ಅಂತಂದರೆ ಈಗೇನು ನಮಗೆ ಎಷ್ಟೋ ಜನರಿಗೆ ಅನ್ನದಾನ ಮಾಡ್ಲಿಕ್ಕಾಗೋದಿಲ್ಲ. ನಾವು ಅಷ್ಟು ಇದ್ದಾಗ ಭಗವಂತ ಹೇಳ್ತಾನೆ, ಏನಿಲ್ಲ, ನೀವು ಚೈತ್ರ ಮಾಸದಲ್ಲಿ ವಸಂತ ಪೂಜೆ ಮಾಡಿ ಪ್ರತಿಯೊಬ್ಬ ಬಂದಂಥ ಬ್ರಾಹ್ಮಣ ಮುತ್ತೈದರಿಗೆ ನೀವು ಪಾನಕ ಕೋಸಂಬರಿ ಕೊಟ್ಟರೆ ಸಾಕು, ನಿಮಗೆ ಅನ್ನ ಸಂತರ್ಪಣೆ ಮಾಡಿದ ಭಾಗ್ಯ ನಿಮಗೆಲ್ಲರಿಗೂ ಸಿಗುತ್ತೆ ಅಂತ ಹೇಳ್ತಕ್ಕಂಥ ಒಂದು ಭಾಗ್ಯ ಭಗವಂತ ನಮಗೆಲ್ಲರಿಗೂ ಕೊಟ್ಟಿದ್ದಾನೆ. ಸಾಕಷ್ಟು ಮನೆಯಲ್ಲಿ ಕೂಡ ವಸಂತ ಪೂಜೆ ವೈಭವದಿಂದ ಈ ಚೈತ್ರ ಮಾಸದಲ್ಲಿ ಆಗ್ತಾ ಇದೆ. ಅಂತ ಚೈತ್ರ ಮಾಸದ, ಯಾಕಂದರೆ ಈಗ ನಾವು ಹಬ್ಬ ಅಂತಕ್ಕಂದರೆ ವಿಶ್ವಾವಸುನಾಮ ಸಂವತ್ಸರದ ಒಂದು ಮೊದಲನೆಯ ಭಾಗದಲ್ಲಿದ್ದೇವೆ. ಆ ವಿಶ್ವಾವಸುನಾಮ ಸಂವತ್ಸರ ಅಧಿಪತಿ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ. ಅವರ ಯಾರ್ಯಾರು ನುಡಿ ಸ್ಮರಣೆ ಯಾರು ಕೇಳ್ತಾರೆ ಅವರ ಮನೆಯಲ್ಲಿ ಕೂಡ ಶುಭ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳ ಜೊತೆಗೆ ಕವೀಂದ್ರ ತೀರ್ಥರ ಬಗ್ಗೆ ನಾವು ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಆಚಾರ್ಯರ ಮಧ್ವ ನಂತರ ಬರತಕ್ಕಂಥ ಭವ್ಯ ಪರಂಪರೆ. ಯಾಕಂದರೆ ವಿದ್ಯಾಧಿರಾಜ ತೀರ್ಥ ಶ್ರೀಪಾದಂಗಳವರು ಮೊದಲಿಗೆ ಒಬ್ಬರಿಗೆ ಆಶ್ರಮ ಕೊಡ್ತಾರೆ. ಅವರು ಸಂಚಾರಕ್ಕೆ ಹೋದಾಗ ಅವರೇ ರಾಜೇಂದ್ರ ತೀರ್ಥರ ಅಂತ ಹೇಳಿ ಇವತ್ತಿನ ನಮ್ಮ ವ್ಯಾಸರಾಜ ಮಠ ಏನಿದೆ ಅದರ ಪೂರ್ವಜರು. ಅದೇ ರೀತಿಯಾಗಿ ಅವರು ಬಂದು ಅವರು ತಡಾದ ಬಂದಾಗ ಅವರ ಸಹೋದರರಿಗೆ ಕೊಡ್ತಾರೆ, ಕವೀಂದ್ರ ತೀರ್ಥರ ಅಂತ ಹೇಳಿ ನಾಮಕರಣ ಮಾಡ್ತಾರೆ. ಇವತ್ತು ಕವೀಂದ್ರ ತೀರ್ಥರ ಮೂಲ ವೃಂದಾವನ ನಾವು ನವ ವೃಂದಾವನದಲ್ಲಿ ನೋಡ್ಬೋದು. ಆ ಅವತ್ತಿನ ವಿಶೇಷತೆ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಸಾಧಾರಣ 30 ಮಠಗಳಿದೆ. ಮಠಗಳಲ್ಲಿ ಆ ಸಂಸ್ಥಾನದ ಪೂಜೆ ಮೂಲ ರಾಮ ಇರ್ಬೋದು, ದಿಗ್ವಿಜಯ ಇರ್ಬೋದು, ವೈಕುಂಠ ರಾಮದೇವರು ಇರ್ಬೋದು. ಇವತ್ತು ಆ ಮೂರ್ತಿಗಳನ್ನು ಹೊರಗಡೆ ತೆಗೆದು ಅದಕ್ಕೆ ಅದಕ್ಕಂಥ ಆಭರಣ ತೆಗೆದು ಪಂಚಾಮೃತ ಅಭಿಷೇಕ ಮಾಡ್ತಕ್ಕಂಥ ಪರ್ವಕಾಲ ದಿನ ಅಂತ ಹೇಳಿದರೆ ಅದು ಕವೀಂದ್ರ ತೀರ್ಥರ ಆರಾಧನೆ ದಿನದಂದೇ. ಎಲ್ಲ ಕಡೆ ಜೊತೆಗೆ ನಮ್ಮ ರಾಮನವಮಿ ಕೂಡ ಅಲ್ಲಿ ಹತ್ತಿರ ಒಂದು ಬರ್ತಾ ಇದೆ. ರಾಮನವಮಿ ದಿವಸ ಕೂಡ ಆ ಮೂಲ ರಾಮದೇವರಿಗೆ ವಿಶೇಷ ಅಭಿಷೇಕಗಳನ್ನು ಮಾಡ್ತಕ್ಕಂಥ ದಿನ ಕೂಡ ನಮಗೆ ರಾಮನವಮಿ ದಿವಸ ಪ್ರತಿಯೊಬ್ಬ ಎಲ್ಲ ಯತಿ ಸನ್ಯಾಸಿಗಳು ತಾವೇನು ಒಂದು ಸಂಸ್ಥಾನದ ಪೂಜೆ ಮಾಡ್ತಾರೆ, ಆ ಮೂಲ ಮೂರ್ತಿಗಳಿಗೆ ಒಂದು ವಿಶೇಷ ಅಭಿಷೇಕ ಮಾಡ್ತಕ್ಕಂಥ ರಾಮನವಮಿಯ ದಿನ ಸ್ಮರಣೆಯನ್ನು ಮತ್ತೊಮ್ಮೆ ನಾವು ನೀವೆಲ್ಲರೂ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.